kumta PSI Manjunath ಗೌಡರವರು ಕಾನೂನು ಅರಿವು ಹಾಗೂ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸೈಬರ್ ಅಪರಾಧದ ಬಗ್ಗೆ ನೈಜ ಘಟನೆಯ ವಿವರಿಸಿ ಮಾಹಿತಿ ನೀಡಿದರು.
ತಮ್ಮ ಕುಟುಂಬ ಕೂಡ ಸದೃಢ ಆಗುತ್ತೆ ಅಂತ ಹೇಳಿ. ಇವತ್ತಿನ ದಿನಗಳಲ್ಲಿ ನಾವು ಎಷ್ಟೇ ಕೂಡ ಜಾಗೃತಿ ಇದ್ರೂ ಕೂಡ, ಜಾಗೃತರಾಗಿದ್ರು ಕೂಡ, ಪ್ರತಿ ದಿವಸ ಒಂದಾನ ಒಂದು ಅಫೆನ್ಸ್ ಅಂದ್ರೆ ಅಪರಾಧಗಳು ನಡೀತಾ ಇದ್ದಾವೆ. ಕಳೆದ ತಿಂಗಳು ಡಿಸೆಂಬರ್ನಲ್ಲಿ ನಾವು ಅಪರಾಧ ತಡೆಯ ಮಾಸಾಚರಣೆ ಅಂತೇಳಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ, ಈ ರೀತಿ ಸುಮಾರು ತರಬೇತಿ ಸಂಸ್ಥೆ ಅಂತಲ್ಲಿ ಕೂಡ ನಾವು ಹೋಗಿ ಜಾಗೃತಿ ಕಾರ್ಯಕ್ರಮವನ್ನ ಮಾಡಿದ್ವಿ. ಸುಮಾರಷ್ಟು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದಾಗೂ ಕೂಡ ಅಪರಾಧಗಳ ಸಂಖ್ಯೆ ಏನು ನಮಗೆ ಕಡಿಮೆ ಆಗಿಲ್ಲ. ಪ್ರತಿ ದಿವಸ ಪ್ರತಿ ದಿವಸ ಒಂದೊಂದು ಇದ್ದೇ ಇರ್ತದೆ. ತಾವೆಲ್ಲ ಈ ದಿವಸ ಇಲ್ಲಿ ಸೇರಿದ್ದೀರಿ, ಏನೋ ತರಬೇತಿ ತೆಗೆದುಕೊಳ್ಳಿಕ್ಕೆ. ನಾನು ಮೊದಲನೇದಾಗಿ ತಮಗೆಲ್ಲ ಮುಂದಿನ ತಮ್ಮ ಜೀವನದಲ್ಲಿ ಈ ಒಂದು ತರಬೇತಿಯಿಂದ ತಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಈ ತರಬೇತಿ ತಮಗೆ ಸಹಕಾರಿಯಾಗಲಿ ಅಂತ ಫಸ್ಟ್ ಆಶಿಸ್ತೀನಿ. ಜೊತೆಗೆ ಎಷ್ಟೇ ನಾವು ಅವೇರ್ನೆಸ್ ಮಾಡಿದ್ರು ಕೂಡ ಒಂದು ಏನಾಯ್ತು, ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಯಾಕಂದ್ರೆ ನೀವೆಲ್ಲ ಮೊಬೈಲ್ ಫೋನ್ ಯೂಸ್ ಮಾಡ್ತೀರಿ, ಹೌದಲ್ವಾ?
ಅಧ್ಯಕ್ಷತೆ ವಹಿಸಿದ್ದ ಕುಮಟಾದ ಸುಲಭ ಸೇವಾ ಸಂಸ್ಥೆ ಅಧ್ಯಕ್ಷರಾದ ದಿವಾಕರ್ ಅಘನಾಶಿನಿ ಅವರು ಮಾತನಾಡಿ ತರಬೇತಿಯ ಮಹತ್ವವನ್ನು ವಿವರಿಸಿದರು.
ನಮ್ಗಳಿಗೆ ಊರಲ್ಲಿ ಅಲ್ಲಿ ಇಲ್ಲಿ ಅನ್ನೋದು ನಮ್ಮ ಜೀವನ, ನಿಮ್ಮನ್ನು ಸೇರಿಸುವಂಥವ್ರು ಸಹಕಾರ ಸೇರಿಸುವಂಥವ್ರು. ಬಹುಶಃ ಒಂದು ಸುಂದರವಾದಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಅಟೆಂಡ್ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ಇದು 9:30 ಅಂತ ಮಾಡ್ಕೊಂಡು ಅಂದ್ಕೊಂಡಿದ್ವಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬರೋ ಜವಾಬ್ದಾರಿ ತಾಯಿ ದಿಕ್ಕಳಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಬೆಳಿಗ್ಗೆ ರೆಡಿ ಹಾಕೊಂಡು ಬಂದ್ಬಿಟ್ಟಿರ್ತೀವಿ. ಹಾಗಾಗಿ ಆ ಪರಿಕಲ್ಪನೆ, ಆ ವಿಚಾರಧಾರೆಗಳು ನಮ್ಗೆ ಗೊತ್ತಿದೆ. ಆದಾಗ್ಯೂ ಸಹ ಒಂದು ತರಬೇತಿ ಅಂತ ಬಂದಾಗ ನಮ್ಮಲ್ಲಿ ತರಬೇತಿಯ ಕೊಡೋರಿಗಿಂತ ತರಬೇತಿ ತಗೊಳ್ಳೋರಲ್ಲಿ ಒಂದಿಷ್ಟು ಗುಣಲಕ್ಷಣಗಳು ಗಟ್ಟಿಯಾಗಿರ್ಬೇಕಾಗತ್ತೆ. ಬಹುಶಃ ಇವತ್ತು.
ಕೆನರಾ ಬ್ಯಾಂಕ್ ಆರ್ಸೆಟಿ ಉಪನ್ಯಾಸಕರಾದ ಗೌರೀಶ್ ನಾಯ್ಕ್ ಮಾತನಾಡಿ, ತಮ್ಮ ಸಂಸ್ಥೆಯಲ್ಲಿ ಸುಲಭ ಸೇವಾ ಸಂಸ್ಥೆಯ ಸಿಇಒ ಕುಮಾರಿ ಪ್ರೀತಿ ಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತರಬೇತಿಯನ್ನ ಕೇಶವಂಬಿ, ನಾಗರಾಜ್ ನಾಯ್ಕ್, ಸ್ವಾತಿ ನಾಯ್ಕ್, ವಿಜಯ ನಾಯ್ಕ್ ನಡೆಸಿಕೊಟ್ಟರು. ಸುಲಭ ಸೇವಾ ಸಿಬ್ಬಂದಿಗಳಾದ ಧನವಂತಿ ಹರಿಕಾಂತ್, ಶಾಂತಿ ಮುಕ್ರಿ ಹಾಗೂ ಸುಲಭ ಜೆಎಲ್ಜಿ ಸದಸ್ಯರು ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ಸಹಕರಿಸಿದರು. ವಿಶ್ವ Nudisiri news, Kumta.